ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ನಮ್ಮ ರಾಜ್ಯದಲ್ಲಿ ಒಂದು ಅಮಾನವೀಯ ಘಟನೆ ನಿನ್ನೆಯಿಂದ ಸಾಕಷ್ಟು ಚರ್ಚೆ ಮಾಡ್ತಾ ಇದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ dalavayi kodihalli ಎಂಬ ಒಂದು ಗ್ರಾಮದಲ್ಲಿ 19 ವರ್ಷದ ಯುವತಿ 35 ವರ್ಷದ ಮುತ್ತುರಾಜ್ ಎಂಬಾತನ ಜೊತೆಗೆ ಸಂಬಂಧವನ್ನು ಹೊಂದಿದ್ಲಂತೆ. ಈ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಪ್ರಿಯಾಂಕಾ ಅನ್ನುವ 19 ವರ್ಷದ ಯುವತಿ ಜೊತೆಗೆ ಅವಳ ತಾಯಿ ಆಗಿರ್ತಕ್ಕಂಥ ಶಕುಂತಲಾ ಬಾಯಿ ಅನ್ನುವಂಥವರು ಕೂಡ ನೇಣಿಗೆ ಶರಣಾಗಿ ಬಿಟ್ಟಿದ್ದಾರೆ. ಇಂಥದ್ದೊಂದು ಮನ ಕಲಕುವಂತಹ ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂಥ ಘಟನೆ ಇದಾಗಿಬಿಟ್ಟಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುತ್ತುರಾಜ್ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಪೊಲೀಸರು ತನಿಖೆ ಅಂತದ್ದೆಲ್ಲವನ್ನು ಕೂಡ ಮುಂದುವರಿಸಿಬಿಟ್ಟಿದ್ದಾರೆ. ಏನಿದು ಪ್ರಕರಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗಿದ್ದಾದರೂ ಏನು, ಅಸಲಿ ಸತ್ಯಾಸತ್ಯತೆ ಏನು ಎಂಬುದನ್ನು ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಸಾಧ್ಯವಾದರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಾನು ಆರಂಭದಲ್ಲೂ ಕೂಡ ನಿಮಗೆ ಸಂಕ್ಷಿಪ್ತವಾಗಿ ಹೇಳಿಬಿಟ್ಟೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ dalavayi kodihalli ಎಂಬ ಗ್ರಾಮ ಶಾಂತಿಯುತವಾದಂತಹ ಗ್ರಾಮ. ಸೊ ಯಾವುದೇ ರೀತಿಯಾದಂತಹ ಗಲಾಟೆ ಅಂಥದ್ದು ಯಾವುದು ಕೂಡ ನಡೀದೇ ಇರುವಂತಹ ಗ್ರಾಮ. ಅದರಲ್ಲೂ ಕೂಡ ಈ ಕುಟುಂಬ ಅಂದರೆ ಪ್ರಿಯಾಂಕಾ ಮತ್ತು ಶಕುಂತಲಾ ಕುಟುಂಬ ಏನಿದೆ, ಇದು ಕೂಡ ತುಂಬಾ ಶಾಂತಿಯುತವಾದಂತಹ ಕುಟುಂಬ. ಯಾರ ಜೊತೆಯೂ ಗಲಾಟೆ ಆಗಲಿ ಅಥವಾ ವೈಮನಸ್ಸುಗಳಾಗಲಿ ಈ ರೀತಿಯಾಗಿ ಯಾವುದನ್ನು ಕೂಡ ಹೊಂದಿರದಂತಹ ಕುಟುಂಬ. ಆದರೂ ಕೂಡ ಪ್ರಿಯಾಂಕಾ ಮುತ್ತುರಾಜ್ ಎಂಬುವವನ ಜೊತೆಗೆ ಸಂಬಂಧವನ್ನು ಹೊಂದು ಬಿಟ್ಟಿರ್ತಾಳೆ. ಅಂದರೆ ಇಬ್ಬರ ಮಧ್ಯೆ ಪ್ರೀತಿ ಆಗಿ ಬಿಟ್ಟಿರುತ್ತೆ. ಪ್ರಿಯಾಂಕಾ ಈಗಷ್ಟೇ ಡಿಗ್ರಿಯನ್ನ ಪ್ರಥಮ ವರ್ಷದಲ್ಲಿ ಓದ್ತಾ ಇರ್ತಾಳೆ. ಇತ್ತ ಮುತ್ತುರಾಜ್ ಮದುವೆಯಾಗಿ ಈಗಾಗಲೇ 2 ಮಕ್ಕಳು ಕೂಡ ಇರ್ತಾರೆ. ಮುತ್ತುರಾಜ್ ಮತ್ತು ಪ್ರಿಯಾಂಕಾ ಇಬ್ಬರು ಅನ್ಯೋನ್ಯವಾಗಿ ಇರೋದು ಈ ಹಿಂದೆಯೂ ಕೂಡ ಪೋಷಕರಿಗೆ ಗೊತ್ತಾಗಿ ಬಿಟ್ಟಿರುತ್ತೆ. ಸಹಜವಾಗಿ ವಯಸ್ಸಿನಲ್ಲಿ ಇಬ್ಬರೂ ಕೂಡ ಅಜಗಜಾಂತರ ವ್ಯತ್ಯಾಸ ಇರೋದ್ರಿಂದ ಅವರಿಗೆ ಯಾವುದೇ ರೀತಿಯಾದಂಥ ಅನುಮಾನ ಕೂಡ ಬರೋದಿಲ್ಲ. ಅದರಲ್ಲೂ ಕೂಡ ಮುತ್ತುರಾಜ್ ಮದುವೆ ಆಗಿ 2 ಮಕ್ಕಳಿರುವ ಕಾರಣದಿಂದಾಗಿ ಯಾರಿಗೂ ಕೂಡ ಅನುಮಾನ ಬಂದಿರೋದಿಲ್ಲ. ಜೊತೆಗೆ ಇವರು ಒಂದೇ ಏರಿಯಾದವರು. ಇದ್ರ ಜೊತೆಗೆ ಇವರ ಕುಟುಂಬದ ಜೊತೆ ಈ ಮುತ್ತುರಾಜ್ ಒಡನಾಟವೂ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಸಹಜವಾಗಿ ಯಾರು ಕೂಡ ಏನು ಅಂದುಕೊಂಡಿರಲಿಲ್ಲ, ಈ ರೀತಿಯಾಗಿ ಇರುತ್ತೆ ಅಂತ ಯಾರು ಕೂಡ ಭಾವಿಸಿರಲಿಲ್ಲ. ತದನಂತರ ಮುತ್ತುರಾಜ್ ಜೊತೆ ಪ್ರಿಯಾಂಕಾ ಸಂಬಂಧ ಹೊಂದಿದ್ದಾಳೆ ಅನ್ನೋದು ಬೇರೆಯವರಿಂದ ತಾಯಿಗೆ ಗೊತ್ತಾಗಿ ಬಿಡುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಕುಂತಲಾ ಮಗಳಿಗೆ ಮತ್ತು ಮುತ್ತುರಾಜಿಗೆ ಒಂದಿಷ್ಟು ಬುದ್ಧಿ ಮಾತನ್ನು ಹೇಳಿರ್ತಾಳೆ. ಮನೆಯಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡನೊಂದಿಗೆ ಚರ್ಚೆ ಅಂತದೆಲ್ಲವನ್ನೂ ಕೂಡ ಮಾಡಿರ್ತಾಳೆ. ಇನ್ನು ಇದು ಸರಿ ಹೋಗೋದಿಲ್ಲ, ಇವಳಿಗೆ ಮದುವೆ ಮಾಡಿ ಬಿಡೋಣ ಅನ್ನೋ ರೀತಿಯಲ್ಲಿ ಮನೆಯಲ್ಲಿಯೇ ಒಂದು ಸಂಬಂಧವನ್ನು ಹುಡುಕಿ ಮದುವೆ ಮಾಡುವಂಥ ಸಿದ್ಧತೆಯನ್ನ ಮಾಡಿಕೊಳ್ತಾ ಇರ್ತಾರೆ. ಇದರ ಬೆನ್ನಲ್ಲೇ ಮುತ್ತುರಾಜ್ ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಚೆನ್ನಾಗಿರುವಂಥ ವ್ಯಕ್ತಿ, ಪ್ಲಾಟ್ಗಳನ್ನು ತಗೋಬೇಕು, ಆಸ್ತಿಗಳನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಓಡಾಡ್ತಾ ಇದ್ದಂಥ ವ್ಯಕ್ತಿ, ದುಡ್ಡಿನಲ್ಲಿ ಚೆನ್ನಾಗಿರುವಂಥ ವ್ಯಕ್ತಿ ಈತ. ಎಲ್ಲ ಮೂಲಗಳಿಂದ ಬಂದಿರುವಂತಹ ಮಾಹಿತಿಯ ಪ್ರಕಾರ ಮುತ್ತುರಾಜ್ ಎಂಬುವಂತಹ ವ್ಯಕ್ತಿ ಏನಿದ್ದಾನೆ, ಆತ ಪ್ರಿಯಾಂಕಳನ್ನ ನನಗೆ ಕೊಟ್ಟು ಮದುವೆ ಮಾಡಬೇಕು, ಇಲ್ಲವಂದ್ರೆ ಅವಳನ್ನ ಕತ್ತು ಸೀಳಿ ಕೊಂದು ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಭಯವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡಿ ಬಿಟ್ಟಿರ್ತಾನೆ. ಈತ ಪ್ರಿಯಾಂಕಾ ಕೂಡ ಆ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಕೂಡ ದೋಚಿರೋದಿಲ್ಲ. ಪ್ರಿಯಾಂಕಾ ಸಂಬಂಧದಲ್ಲಿ ಇರ್ತಾಳೆ, ಅವನನ್ನ ಬಿಟ್ಟು ಇರಬೇಕಾ ಅಥವಾ ಬೇರೆ ಮದುವೆ ಆಗ್ಬೇಕಾ, ಬೇರೆ ಮದುವೆ ಆದ್ರೆ ಮುಂದೆ ಜೀವನ ಹೇಗೆ ಅನ್ನೋ ರೀತಿಯಲ್ಲಿ ಅವಳ ಒಂದು ಮನಸ್ಥಿತಿ ಇದ್ದು ಬಿಡುತ್ತೆ. ಸೊ ಈ ವಿಚಾರ ತುಂಬ ತಾರಕಕ್ಕೆ ಹೇರಿಬಿಡುತ್ತೆ. ಮುತ್ತುರಾಜ್ ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಮಾಡಬಹುದು ಎಂಬ ನಿರ್ಧಾರವನ್ನ ತೆಗೆದುಕೊಳ್ತಾಳೆ. ಸೊ ಏನು ಬೇಕಾದರೂ ಆಗ್ಬೋದು ಅನ್ನೋ ಕಾರಣಕ್ಕೆ ಪ್ರಿಯಾಂಕಾ ಸಾವಿಗೆ ಈಡಾಗಿ ಬಿಡ್ತಾಳೆ. ಪ್ರಿಯಾಂಕಾ ಬೆನ್ನಲ್ಲೇ ಶಕುಂತಲೂ ಕೂಡ ನೇಣಿಗೆ ಬಿಗಿದುಕೊಂಡು ಇಬ್ಬರು ತಾಯಿ ಮಗಳು ಕೂಡ ಒಂದೇ ಮನೆಯಲ್ಲಿ ಸಾವನ್ನಪ್ಪಿ ಬಿಡ್ತಾರೆ. ಅಂದರೆ ಮಾರನೇ ದಿನ ಸೋಮವಾರ ಬೆಳಗ್ಗೆ ಇವರ ಮನೆ ಬಾಗಿಲು ಓಪನ್ ಆಗೋದಿಲ್ಲ. ಕೆಲವೊಂದಿಷ್ಟು ಜನರಿಗೆ ಅನುಮಾನ, ಸ್ಥಳೀಯರಿಗೆ ಗೊಂದಲ ಇಂಥದ್ದೆಲ್ಲವೂ ಕೂಡ ಸೃಷ್ಟಿಯಾಗಿಬಿಡುತ್ತೆ. ಆಗ ಸ್ಥಳೀಯರು ಮತ್ತು ಕುಟುಂಬದವರೆಲ್ಲರೂ ಕೂಡ ಸೇರಿ ಮನೆ ಬಾಗಿಲನ್ನು ಹೊಡೆದು ಒಳಗಡೆ ಹೋಗ್ತಾರೆ. ಆಗ ಏಕಾಏಕಿ ತಾಯಿ ಮಗಳು ನೇಣು ಬಿಗಿದುಕೊಂಡಿರುವಂಥ ಸ್ಥಿತಿಯಲ್ಲಿ ಪತ್ತೆ ಹಾಕ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಬಂಧಪಟ್ಟಿರುವಂಥ ಪೊಲೀಸ್ ಠಾಣೆಗೆ, ಅಂದರೆ ಹಲಗೂರು ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೂಡ ನೀಡಿಬಿಡ್ತಾರೆ. ಹಲಗೂರು ಪೊಲೀಸರು ಸ್ಥಳಕ್ಕೆ ಧಾವಿಸ್ತಾರೆ. ಪರಿಶೀಲನೆ ಬಳಿಕ ಕುಟುಂಬದವರ ಅಭಿಪ್ರಾಯವನ್ನು ಕಲೆ ಹಾಕಿ ದೂರನ್ನು ಕೂಡ ಸ್ವೀಕಾರ ಮಾಡಿದ್ದಾರೆ. ಅಲ್ಲಿಂದ ಪೋಸ್ಟ್ ಮಾರ್ಟಮ್ಗೆ ಈ ಒಂದು ಬಾಡಿಗಳನ್ನು, ಅಂದರೆ ಪ್ರಿಯಾಂಕಾ ಮತ್ತು ಶಕುಂತಲಾ ದೇಹವನ್ನು ಕಳಿಸಲಾಗುತ್ತೆ. ಅದಾದ ಬಳಿಕ ಮುತ್ತುರಾಜ್ ವಿರುದ್ಧ ದೂರು ಕೂಡ ದಾಖಲಾಗಿರುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುತ್ತುರಾಜರನ್ನ ಬಂಧಿಸಿ ಬಿಡ್ತಾರೆ. ಮುತ್ತುರಾಜನ ಬಂಧಿಸಿ ಇದೀಗ ತನಿಖೆಯನ್ನ ನಡೆಸುತ್ತಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಇತ್ತ ಪೊಲೀಸರು ಕೂಡ ಹೇಳ್ತಾ ಇರುವಂಥದ್ದು ಬೇರೆ ಬೇರೆ ರೀತಿಯಾದ ಊಹಾಪೋಹಗಳು ಹರಿದಾಡ್ತಾ ಇದ್ದಾವೆ, ಅವುಗಳೆಲ್ಲದಕ್ಕೂ ಕೂಡ ತಲೆ ಕೆಡೋದಕ್ಕೆ ಹೋಗಬೇಡಿ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಲಿ, ಇದು ಸುಸೈಡ್ ಆಗಿರುವಂಥದ್ದು ಅಥವಾ ಯಾರಾದರೂ ಕೊಲೆ ಮಾಡಿಬಿಟ್ಟು ಅವರನ್ನ ನೇಣು ಬಿಗಿದ ಸ್ಥಿತಿಯಲ್ಲಿ ಹಾಕಿಬಿಟ್ಟಿದ್ದಾರಾ, ಈ ರೀತಿಯಾದಂಥ ರಿಪೋರ್ಟ್ ಎಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಈ ಒಂದು FSL ವರದಿ ಬಂದ ಬಳಿಕ ಅಥವಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಬಳಿಕ ಅಧಿಕೃತವಾಗಿ ಇದು ಸುಸೈಡ ಅಥವಾ ಕೊಲೆನ ಎಂಬುದು ಕೂಡ ಖಚಿತ ಆಗುತ್ತೆ ಅನ್ನೋ ರೀತಿಯಲ್ಲಿ ಮಾಹಿತಿಯನ್ನು ಕೂಡ ಹಂಚಿಕೊಂಡು ಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ 2 ಮಕ್ಕಳ ತಂದೆಯ ಜೊತೆ 19 ವರ್ಷದ ಯುವತಿ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡು ಇವತ್ತು ಅಮಾಯಕ ಪ್ರಾಣವನ್ನ ಅಥವಾ ಏನೂ ಕೂಡ ತಪ್ಪು ಮಾಡದಂಥ ಶಕುಂತಲ, ಅಂದ್ರೆ ಈ ಪ್ರಿಯಾಂಕಳ ತಾಯಿ ಆಗಿರ್ತಕ್ಕಂಥ ಅವಳು ಕೂಡ ಜೀವವನ್ನು ಕಳೆದುಕೊಂಡು ಬಿಟ್ಟಿದ್ದಾರೆ. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸಿದಾಗ ನಮ್ಮ ಸಮಾಜ ಎಲ್ಲಿ ಹೋಗ್ತಾ ಇದೆ, ಏನಾಗ್ತಾ ಇದೆ, ಸಮಾಜದಲ್ಲಿ ಎಂಥ ಕೆಟ್ಟ ಘಟನೆಗಳು ನಡೀತಾ ಇದ್ದಾವೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಇದರಿಂದ ಸಮಾಜಕ್ಕೆ ಒಳ್ಳೆಯ ಸಂದೇಶ ರವಾನೆ ಆಗುತ್ತಾ? ಖಂಡಿತವಾಗಿಯೂ ಇಲ್ಲ. ಈಗಾಗಲೇ 2 ಮಕ್ಕಳು ಇರುವಂತಹ ಮುತ್ತುರಾಜ್ ಸುಖವಾದಂಥ ಸಂಸಾರವನ್ನ ಮಾಡಬಹುದಿತ್ತು, ತುಂಬಾ ಚೆನ್ನಾಗಿ ಜೀವನವನ್ನ ಮಾಡಬಹುದಿತ್ತು. ಮುದ್ದಾದ ಹೆಂಡತಿ, 2 ಮಕ್ಕಳು ಇರುವಂಥ ಈ ವ್ಯಕ್ತಿ ಅದ್ಯಾಕೆ ಈ 19 ವರ್ಷದ ಯುವತಿಯ ಮೇಲೆ ಮನಸ್ಸು ಮಾಡಿಬಿಟ್ನೋ ಗೊತ್ತಿಲ್ಲ. ಅದರಲ್ಲೂ ಕೂಡ ಪ್ರಿಯಾಂಕಾ ಕಾಲೇಜಿಗೆ ಹೋಗ್ತಾ ಇರ್ತಾಳೆ, ಬರ್ತಾ ಇರ್ತಾಳೆ, ಆದರೆ ಮುತ್ತುರಾಜ್ ಜೊತೆಗೆ ಯಾಕೆ ಸಲುಗೆಯಿಂದ ಸೇರಿಕೊಂಡು ಬಿಟ್ಲು ಅನ್ನೋದು ಕೂಡ ಒಂದಿಷ್ಟು ಪ್ರಶ್ನೆ, ಗೊಂದಲ ಇಂಥದ್ದೆಲ್ಲವೂ ಕೂಡ ಸಹಜವಾಗಿ ಕಾಡುತ್ತೆ. ಸೊ ಈ ಒಂದು ವಿಡಿಯೋ ಮೂಲಕ ಒಂದಿಷ್ಟು ನಿಮಗೆ ಕಿವಿ ಮಾತನ್ನ ಹೇಳೋದಾದರೆ, ನಿಮ್ಮಲ್ಲಿ ಏನೇ ಸಮಸ್ಯೆಗಳಿರಲಿ ಅಥವಾ ಏನೇ ಗೊಂದಲಗಳಿರಲಿ ಅಥವಾ ಯಾವುದೇ ರೀತಿಯಾದ ಚಟುವಟಿಕೆಗಳಿದ್ರೂ ಕೂಡ ಅದನ್ನು ಬಗೆಹರಿಸಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡಿ. ಅದನ್ನು ಹೊರತುಪಡಿಸಿ ಈ ರೀತಿಯಾಗಿ ತಪ್ಪು ನಿರ್ಧಾರ ಅಂದರೆ ಸಾವೇ ಕೊನೆಯದಾಗಿ ಇರೋದಿಲ್ಲ. ಎಲ್ಲದಕ್ಕೂ ಕೂಡ ಸಾವೇ ಕೊನೆಯನಾ? ಖಂಡಿತವಾಗಿಯೂ ಅಲ್ಲ. ಹಾಗಾಗಿ ಸಾಯೋದ್ರಿಂದ ಯಾವುದೂ ಕೂಡ ಸಮಸ್ಯೆ ಬಗೆಹರೋದಿಲ್ಲ. ನಿಮ್ಮ ಪ್ರಾಣ ಹೋಗಿಬಿಡುತ್ತೆ. ಉಳಿದಿರುವಂಥವರು ಸ್ವಲ್ಪ ದಿನ ನಿಮಗೋಸ್ಕರ ಕಣ್ಣೀರನ್ನು ಹಾಕಬಹುದು. ಅದಾದ ಬಳಿಕ ತಿಂಗಳುಗಳು ಕಳೆದಂತೆ ನಿಮ್ಮನ್ನು ಮರೆತು ತಮ್ಮ ಜೀವನವನ್ನು ನೋಡಿಕೊಂಡು ಬಿಡ್ತಾರೆ. ಸೊ ಪ್ರಾಣವನ್ನು ಕಳೆದುಕೊಂಡಿರ್ತಕ್ಕಂಥವರ ಜೀವನ ಮತ್ತೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂತಹ ಪ್ರಕರಣಗಳು ನಡೆದಂಥ ಸಂದರ್ಭದಲ್ಲಿ ಅಥವಾ ನಿಮಗೆ ಯಾರಿಂದನಾದರೂ ತೊಂದರೆ, ಹಿಂಸೆ ಏನಾದರೂ ಆಗ್ತಾ ಇದ್ದಲ್ಲಿ ನೀವು ವೈಯಕ್ತಿಕವಾಗಿ ಫೇಸ್ ಮಾಡಿ. ಅದ್ಯಾವುದೂ ಕೂಡ ನಿಮ್ಮಿಂದ ಸಾಧ್ಯ ಆಗಿಲ್ಲ ಅಂದರೆ ಕಾನೂನಿದೆ, ಕಾನೂನಿನ ವ್ಯವಸ್ಥೆ ಇದೆ, ಕಾನೂನಿನ ರೀತಿಯಲ್ಲಿ ಹೋರಾಟವನ್ನು ಮಾಡಿ. ಸೊ ಆಗ ನಿಮ್ಮ ಒಂದು ಹೋರಾಟಕ್ಕೆ ಜಯ ಸಿಗಬಹುದು ಅಥವಾ ತಾರ್ಕಿಕವಾಗಿ ಅಥವಾ ತಾತ್ಕಾಲಿಕವಾಗಿ ಆ ಸಂದರ್ಭಕ್ಕೆ ನಿಮಗೆ ನೋವು ತೊಂದರೆ ಆಗುವಂಥದ್ದು ಕೂಡ ಒಂದಿಷ್ಟು ತಡೆ ಆಗಬಹುದು. ಇಂಥದ್ದೊಂದು ಪ್ರಕರಣ ಈಗ ನಮ್ಮ ರಾಜ್ಯದಲ್ಲಿ ನಡೆದಿರ್ತಕ್ಕಂಥದ್ದು. ಈ ಒಂದು ಪ್ರಕರಣವನ್ನು ಗಮನಿಸಿದಾಗ ನಮ್ಮ ರಾಜ್ಯ ಅಥವಾ ನಮ್ಮ ಜಿಲ್ಲೆ ಏನಾಗ್ತಾ ಇದೆ ಎಂಬುದು ಕೂಡ ಒಂದಿಷ್ಟು ಪ್ರಶ್ನೆ, ಗೊಂದಲ ಎಲ್ಲವೂ ಕೂಡ ಕಾಡ್ತಾ ಇರುವಂತಹದ್ದು. ಸೊ ಯಾರು ಕೂಡ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಈ ಒಂದು ವಿಡಿಯೋ ಮೂಲಕ ನಿಮಗೆ ಇದೊಂದು ಸೂಕ್ಷ್ಮವಾದ ಸಂದೇಶ ಅಂತ ಅಂದುಕೊಳ್ಳಿ. ಅದರಲ್ಲೂ ಕೂಡ ವಿಶೇಷವಾಗಿ ಹೆಣ್ಣು ಮಕ್ಕಳು ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದರಲ್ಲೂ ಕೂಡ ಈ ಟೀನ್ ಏಜಲ್ಲಿ ಇರುವಂತಹ ಹೆಣ್ಣು ಮಕ್ಕಳು. ಸೊ ಕಾಲೇಜು ಜೀವನ ನಡೀತಾ ಇರುತ್ತೆ, ಕಾಲೇಜಲ್ಲಿ ಪ್ರೀತಿ ಆಗ್ತಾ ಇರುತ್ತೆ ಅಥವಾ ಇನ್ನೇನೋ ನಡೀತಾ ಇರುತ್ತೆ. ಸೊ ಜೀವನದಲ್ಲಿ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳು ಅಂಥದ್ದೆಲ್ಲವೂ ಕೂಡ ಎದುರಾಗ್ತಾ ಇರ್ತವೆ. ಅವುಗಳನ್ನು ಫೇಸ್ ಮಾಡಬೇಕೇ ಹೊರತು ಸಾವೇ ಕೊನೆಯದಾಗಿ ಅಥವಾ ಸಾವೇ ಕೊನೆಯದ್ದು ಅಂತ ಅಂದುಕೊಳ್ಳೋದು ತುಂಬ ದೊಡ್ಡ ತಪ್ಪಾಗಿ ಬಿಡುತ್ತೆ.
ಇನ್ನು ಮದುವೆ ಆಗಿರುವಂಥ ಗಂಡು ಮಕ್ಕಳಿಗೆ ಒಂದು ಸೂಕ್ಷ್ಮವಾದ ಕಿವಿ ಮಾತನ್ನು ಹೇಳೋದಾದರೆ, ನಿಮ್ಮದೇ ಆದಂಥ ಸುಂದರವಾದ ಸಂಸಾರ ಇರುತ್ತೆ. ಆ ಸಂಸಾರವನ್ನು ಮರೆತು ಬೇರೆ ಯಾವುದೋ ಒಂದು ಹೆಣ್ಣಿನ ಸಹವಾಸವನ್ನು ಮಾಡಿ ನಿಮ್ಮ ಜೀವನವನ್ನು ಬರಬಾದು ಮಾಡಿಕೊಳ್ಳೋದಷ್ಟೇ ಅಲ್ಲದೆ ನಿಮ್ಮ ಕುಟುಂಬವನ್ನು ಬೀದಿ ಪಾಲು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮದೇ ಆದಂಥ ಒಂದು ಕುಟುಂಬ ಇದೆ, ನಿಮ್ಮದೇ ಆದಂಥ ಹೆಂಡತಿ ಇರ್ತಾರೆ, ಮಕ್ಕಳಿರ್ತಾರೆ, ಸುಖವಾದ ಸಂಸಾರ, ಕಷ್ಟ ಸುಖ ಹಂಚ್ಕೊಂಡು ಜೀವನವನ್ನು ಮಾಡಿದ್ರೆ ಆ ಜೀವನ ಸುಖಕರವಾಗಿ ಇದ್ದು ಬಿಡುತ್ತೆ. ಯಾವುದೋ ಒಂದು ಆಸೆಗೆ ಅಥವಾ ಇನ್ಯಾವುದೋ ಮೋಹಕ್ಕೆ ಬಲಿಯಾಗಿ ನೀವು ಜೈಲು ಪಾಲು ಆಗೋದು ಅಥವಾ ನಿಮ್ಮ ಜೀವನವನ್ನು ನೀವು ಕೊನೆ ಉಸಿರು ಹಿಡಿದುಕೊಳ್ಳುವುದು ಮಾಡೋದ್ರಿಂದ ನಿಮ್ಮನ್ನೇ ನಂಬಿರುವಂತಹ ಕುಟುಂಬ ಬೀದಿ ಪಾಲಾಗಿ ಬಿಡುತ್ತೆ. ಆಗ ಆ ಕುಟುಂಬಕ್ಕೆ ಯಾರು ಆಸರೆ ಆಗ್ತಾರೆ ಎಂಬುದನ್ನು ನಿಮಗೆ ನೀವೇ ಪ್ರಶ್ನೆ ಮಾಡಿಕೊಳ್ಳಬೇಕು.
ಸೊ ಈ ಕುರಿತಾಗಿ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ಗಮನಿಸಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.